ಚೆನ್ನಾಗಿದೆ, ತುಂಬಾ ಇಷ್ಟ ಆಯ್ತು. ಒಂದು ಹದಿನೈದು ಇಪ್ಪತ್ತು ವರ್ಷದ ಮುಂದೆ ಈ ತರ ಒಳ್ಳೆ ಫಿಲಂ ಬಂದಿತ್ತು, ತುಂಬಾ ಖುಷಿ ಆಯ್ತು. ಸಕ್ ಹಾ ಫುಲ್ ಆಕ್ಟಿಂಗೇ ಇಷ್ಟ ಆಯ್ತು ಸರ್, ಸಖತ್ತಾಗಿದೆ.
ರಾಧಿಕಾ ಕುಮಾರಸ್ವಾಮಿ ಅವರ ಆಕ್ಟಿಂಗು ತುಂಬ ಸೂಪರ್ ಆಗಿದೆ. ತುಂಬ ವರ್ಷಗಳಾದ್ಮೇಲೆ ಅವ್ರು ಪಿಕ್ಚರ್ ಮಾಡಿದ್ದಾರೆ. ಈ ಥರ ಅವ್ರ ಆಕ್ಟಿಂಗ್ ಈ ಥರ ಇಷ್ಟು ಸೂಪರ್ ಆಗಿ ಅವರ ಅಭಿನಯ ಕಲೆ ಇದೆ ಅಂತ ಕನ್ನಡ ಚಿತ್ರರಂಗಕ್ಕೆ ಗೊತ್ತಿರಲಿಲ್ಲ. ಈ ಭೈರಾದೇವಿ ಅನ್ನೋ ಪಿಕ್ಚರು ತುಂಬ ಸಖತ್ತಾಗಿ ಮೂಡಿ ಬಂದಿದೆ. ಅವ್ರ ಆಕ್ಟಿಂಗ್ ನೋಡಿದ್ರೆ ನಮಗೆ ಥಿಯೇಟ್ರಲ್ಲಿ ಒಂಥರ ಮೈ ಜುಮ್ ಅಂತ ಇತ್ತು, ಅಷ್ಟು ಚೆನ್ನಾಗಿದೆ ಆಕ್ಟಿಂಗು. ಪ್ರತಿಯೊಬ್ಬ ಕನ್ನಡಿಗನು ಈ ಪಿಕ್ಚರ್ ನೋಡಿ ಈ ಪಿಕ್ಚರ್ ಗೆಲ್ಲಿಸಿ. ರಮೇಶ್ ಅರವಿಂದ್ ಅವ್ರ ಆಕ್ಟಿಂಗ್ ಆಗಲಿ, ಅನುಪ್ರಭಾಕರ್ ಅವ್ರ ಆಕ್ಟಿಂಗ್ ಆಗಲಿ, ರಾಧಿಕಾ ಕುಮಾರಸ್ವಾಮಿ ಅವ್ರ ಆಕ್ಟಿಂಗ್ ಆಗಲಿ ತುಂಬ ಚೆನ್ನಾಗಿ ಬಂದಿದೆ. ದೇವೇಗೌಡರು ಸೊಸೆ ಅಂತ ಹೇಳ್ಕೊಳಕ್ಕೆ ಈ ಪಿಕ್ಚರ್ ಒಂದು ತೋರಿಸ್ಬಿಟ್ಟು ದೇವೇಗೌಡರು ಸೊಸೆ ಅಂತ ಹೇಳ್ಬೇಕು, ಅಷ್ಟು ಸೂಪರ್ ಆಗಿದೆ. ಜೈ ರಾಧಿಕಾ ಕುಮಾರಸ್ವಾಮಿ.
ತುಂಬ ಚೆನ್ನಾಗಿದೆ ಪಿಕ್ಚರು. ಈ ಥರ ದೇವ್ರ ಪಿಕ್ಚರ್ ಬಂದು ತುಂಬ ದಿವಸ ಆಗಿತ್ತು. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅವರು ಹಳೆ ಆ್ಯಕ್ಟ್ರೆ, ಆದರೂ ಕೂಡ ಇಂಥ ಸಿನಿಮಾ ಬೇಕಾಗಿತ್ತು. ತುಂಬ ಚೆನ್ನಾಗಿದೆ.
ಮೂವಿ ತುಂಬಾ ಚೆನ್ನಾಗಿದೆ. ಮೇಡಮ್ನ ಮೊದಲು ನಾವು ನೋಡ್ತಿದ್ದಿದ್ದಕ್ಕೂ ಈ ಫಿಲಮಲ್ಲಿ ನೋಡ್ತಾ ಇರೋದಕ್ಕೂ ತುಂಬಾ ಡಿಫ್ರೆನ್ಸ್ ಇದೆ. ಎಕ್ಸಲೆಂಟ್ ಆಗಿದೆ. ಅದರಲ್ಲೂ ಅಗೋರಿ ಪಾತ್ರ ಅಂತೂ ತುಂಬಾ ಚೆನ್ನಾಗಿದೆ. ನಾವು ಅಗೋರಿ ಪಾತ್ರ, ಈ ಬಾಬಾ ಪಾತ್ರ ಎಲ್ಲ ಗಂಡ್ಮಕ್ಳಲ್ಲಿ ಮಾತ್ರ ನೋಡ್ತಾ ಇದ್ದೋ. ಫಸ್ಟ್ ಟೈಮ್ ಒಂದು ಹೆಣ್ಮಗಳು ಅಗೋರಿ ಪಾತ್ರ ನೋಡ್ತಾ ಇದೀವಿ. ತುಂಬಾ ಚೆನ್ನಾಗಿದೆ. ಅಮೇಸಿಂಗ್, ಹಂಡ್ರೆಡ್ ಡೇಸ್ ಗ್ಯಾರಂಟಿ. ಒಂದು ಕುಟುಂಬ ಕುತ್ಕೊಂಡು ನೋಡ್ಬೇಕಾಗಿರೋ ಫಿಲಮಲ್ಲಿ ಏನೇನು ಇರಬೇಕೋ ಅದೆಲ್ಲ ಈ ಫಿಲಮಲ್ಲಿ ಇದೆ. ಹಂಡ್ರೆಡ್ ಡೇಸ್ ಗ್ಯಾರಂಟಿ, ಡೌಟೇ ಇಲ್ಲ. ನಮ್ಮ ಕಡೆಯಿಂದ ಫುಲ್ ಸಪೋರ್ಟ್ ಇದೆ. Hundred days guarantee.
ಖಂಡಿತ ಸರ್, ಮೂವಿ ತುಂಬ ಚೆನ್ನಾಗಿದೆ. ಈ ಮೂವಿ ನೋಡಬೇಕು ಅಂದರೆ ತಾಯಿನ ನೆನೆಸ್ಕೊಂಡು ಗುಂಡಿಗೆ ಗಟ್ಟಿಯಾಗಿ ಇಟ್ಕೊಂಡು ಬರಬೇಕು. ಹಂಡ್ರೆಡ್ ಡೇಸ್ ಪಿಕ್ಚರ್ ಓಡುತ್ತೆ. ಮೇಡಮ್ನ ಬೇರೆ ಬೇರೆ ಪಾತ್ರದಲ್ಲಿ ನೋಡಿದಾಗ, ಈ ಪಾತ್ರದಲ್ಲಿ ನೋಡಿದಾಗ ನಮಗೆ ಮಾಡಿದಾರ ಅಂತೂ ಖಂಡಿತ ತಾಯಿನೇ ಮೈ ಮೇಲೆ ಇಳಿಸ್ಕೊಂಡು ಮಾಡಿದ್ದಾರೆ. ಆ, ಮೈಯೆಲ್ಲ ಜುಮ್ಮನಂತೆ ಈ ಪಾತ್ರ ನೋಡೋಕೆ ತುಂಬ ಚೆನ್ನಾಗಿದೆ ಸರ್.